ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ ವಾಟಾಳ್ ನಾಗರಾಜ್ ಅವರು. ವಾಟಾಳ್ ನಾಗರಾಜ್ ಅವರು ತುಂಬ ಅದ್ಭುತವಾದ ಹೋರಾಟಗಾರರು. ಅವ್ರನ್ನ ನೋಡಿದ್ದೀವಿ, ಅವ್ರು ನೋಡಿ ಬೆಳೆದಿದ್ದೀವಿ, ಅವ್ರು ನೋಡಿ ನಾವು ಹೋರಾಟ ಮಾಡಿದ್ದೀವಿ. ಭಾಳ ಅದ್ಭುತ ಹೋರಾಟಗಾರರು. ಅವರು ಹೋರಾಟ ಮಾಡಿದಂಗೆ ಯಾರೂ ಮಾಡೋಕ್ಕಾಗೋದಿಲ್ಲ, ಮಾಡೋದು ಇಲ್ಲ ಅಂತ ಅದ್ಭುತವಾದ ಹೋರಾಟಗಾರರು. ಅವರಿಗೆ ನಾವು ಬುದ್ಧಿ ಹೇಳುವಷ್ಟು ದೊಡ್ಡ ಏನು ಮೇಧಾವಿಗಳಲ್ಲ, ದೊಡ್ಡ ಪುಡಂಗ ಅಲ್ಲ. ಆದರೆ ನಾನೊಬ್ಬ ಸಾಮಾನ್ಯ ಕನ್ನಡಿಗನಾಗಿ ಈ ಮಾತನ್ನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ S S L C ಮಕ್ಕಳು ಅನೇಕ ಇವತ್ತು ಮಿಡ್ಲ್ ಸ್ಕೂಲ್ ಮಕ್ಕಳೆಲ್ಲ ಎಕ್ಸಾಮ್ ಬರಿತಾ ಇದ್ದಾರೆ, ಪರೀಕ್ಷೆಗಳನ್ನು ಬರೀತಾ ಇದ್ದಾರೆ. ಇಂಥ ಸಮಯದಲ್ಲಿ ನೀವು ಕರ್ನಾಟಕ ಬಂದ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಎಷ್ಟೊಂದು ಕರ್ನಾಟಕ ಬಂದ್ ಮಾಡಿದಿರಿ, ಅದರಿಂದ ಏನು ಅನುಕೂಲ ಆಗಿದೆ, ಯಾವ ರೀತಿ ಅನನುಕೂಲ ಆಗಿದೆ ಎಲ್ಲ ನೋಡಿದ್ದೀವಿ. ಆದರೆ ಈ ಬಂದಿಂದ ಏನೇನೂ ಪ್ರಯೋಜನ ಇಲ್ಲ, ಏನು ಅವಶ್ಯಕತೆ ಇಲ್ಲ, ಏನೂ ಉಪಯೋಗನೂ ಇಲ್ಲ, ಏನೇನೂ ಪ್ರಯೋಜನ ಆಗೋದಿಲ್ಲ ಕನ್ನಡಿಗರಿಗೆ. ಯಾಕಂದರೆ ಇವತ್ತು ಮರಾಠಿಗರಾಗಿರ್ಬೋದು, ತಮಿಳರಾಗಿರ್ಬೋದು, ಏನೇ ಗಲಾಟೆ ಮಾಡಿದ್ರು ಕೂಡ ಅವರು ಹೇಳ್ಬಿಟ್ಟು ಮಾಡೋದಿಲ್ಲ, ಏಕದಮ್ ಬಂದು ಮಾಡ್ತಾರೆ. ನೀವು ಈ ರೀತಿ ಟೈಮ್ ಕೊಟ್ಟು ಸಮಯ ಕೊಟ್ಟು ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಇವತ್ತು ಎಷ್ಟು ಕಾವೇರಿಗೋಸ್ಕರ ಎಷ್ಟು ಬಂದನ್ನು ಮಾಡಿದಿರಿ, ಕಾವೇರಿ ನೀರು ಹೋಗೋದು ನಿಲ್ಲಿಸಿದ್ದೀರಾ? ನಿಲ್ಲಿಸಿಲ್ಲ. ಅದರಿಂದ ದಯವಿಟ್ಟು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಅದ್ಭುತವಾಗಿದ್ದಾರೆ. ಈಗ ನಮ್ಮ ಮಕ್ಕಳು ಚೆನ್ನಾಗಿರೋದು ಬೇಡವಾ? ಅವರು ಇಡೀ ವರ್ಷ ಓದಿರೋದು ಏನು ಓದಿದಾರಲ್ಲ ಅದನ್ನು ವಿದ್ಯೆನ ಹಾಳು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಈ ಬಂದನ್ನು ಈ ಬಂದ್ ಇದು ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದರೆ ಸತ್ಯಾಗ್ರಹ ಮಾಡಬೇಕು, ಉಪವಾಸ ಸತ್ಯಾಗ್ರಹ ಮಾಡಬೇಕು. ನಿಮ್ಮ ಮಾತಿಗೆ ಬೆಲೆ ಇದೆ, ನಿಮ್ಮ ಹೋರಾಟಕ್ಕೆ ಗೌರವ ಇದೆ. ಅದರಿಂದ ನೀವು ಸರ್ಕಾರನ ಎಚ್ಚರಿಸಬೇಕಪ್ಪ ಅಂದರೆ, ಮಂತ್ರಿಗಳನ್ನು ಎಚ್ಚರಿಸಬೇಕಪ್ಪ ಅಂದರೆ, ಯಾವ್ಯಾವ ಮಂತ್ರಿಗಳಿದ್ದಾರೆ ಅವ್ರವ್ರ ಮನೆ ಹತ್ರ ಹೋಗಿ, ವಿಧಾನಸೌಧ ಮುಂದೆ ಹೋಗಡೆ ಹೋಗಿ ನಾವಿವತ್ತು ಸತ್ಯಾಗ್ರಹ ಮಾಡಬೇಕಾಗಿದೆ, ಉಪವಾಸ ಸತ್ಯಾಗ್ರಹ ಮಾಡಬೇಕಾಗಿದೆ. ಈ ಥರ ಬಂದ್ಗಳನ್ನು ಎಲ್ಲರೂ ಸಿಕ್ಕಾಪಟ್ಟೆ ನೋಡಿದ್ದಾರೆ. ಇವತ್ತು ನೀವು ಆರು ತಿಂಗಳು ಬಿಟ್ಕೊಂಬರ್ತೀರಿ, ಇಲ್ಲ ವರ್ಷ ಬಿಟ್ಕೊಂಬರ್ತೀರಿ. ಇವತ್ತು ಆ ಆಟೋ ಚಾಲಕರ ಸಮಸ್ಯೆ ಕೇಳೋರು ಯಾರಿಲ್ಲ, ಟ್ಯಾಕ್ಸಿ ಚಾಲಕರ ಸಮಸ್ಯೆ ಕೇಳೋರು ಯಾರಿಲ್ಲ, ಮತ್ತು K S R T C, B M T C ಚಾಲಕರ ಸಮಸ್ಯೆಗಳನ್ನು ಕೇಳೋರು ಯಾರಿಲ್ಲ. ನೀವು ಇವಾಗ ಒಂದು ದಿವಸ ಬಂದ್ ಮಾಡಿ ಹೋಗ್ತೀರಾ, ಮತ್ತೆ ಯಾವಾಗ ಬರ್ತೀರಾ ಗೊತ್ತಿಲ್ಲ. ಇವತ್ತು ನೀವು ಬಂದ್ಗೆ ಬೆಂಬಲಿಸಿ ಅಂತಂದು ಹೇಳಿಬಿಟ್ಟು ಅಂಗಡಿ ಅಂಗಡಿಗೆಲ್ಲ ಕೇಳಕ್ಕೆ ಹೋಗ್ತಾ ಇದ್ದೀರಿ. ಅದೇ ರೀತಿಯೇ ನೀವು ಎಷ್ಟು ಬ್ಯಾಂಕ್ಗಳಿಗೆ ಹೋಗಿದ್ದೀರಿ, ಎಷ್ಟು ಬ್ಯಾಂಕಲ್ಲಿ ಎಷ್ಟು ಕನ್ನಡಿಗರಿದ್ದಾರೆ, ಎಷ್ಟೆಷ್ಟು ಆಫೀಸ್ಗಳಲ್ಲಿ ಎಷ್ಟು ಕನ್ನಡಿಗರಿದ್ದಾರೆ, ಇದನ್ನ ಯಾವತ್ತಾದ್ರೂ ನೋಡಿದ್ದೀರಾ? ಎಷ್ಟು ರೈಲ್ವೆ ಸ್ಟೇಷನ್ಗಳಲ್ಲಿ, ಎಷ್ಟು ಟೋಲ್ ಬೂತ್ಗಳಲ್ಲಿ ಇವತ್ತು ಕನ್ನಡಿಗರು ಕೆಲಸ ಮಾಡ್ತಾ ಇದ್ದಾರೆ, ಇದನ್ನ ಚೆಕ್ ಮಾಡಿದ್ದೀರಾ? ಇಲ್ಲ. ನೀವು ಬಂದ್ಗೆ ಬೆಂಬಲ ಕೊಡ್ರಿ, ಬಂದ್ಗೆ ನಮ್ಮನ್ನು ಬೆಂಬಲಿಸಿ ಅಂತಂದು ಹೇಳಿಬಿಟ್ಟು ನೀವು ಬಂದ್ಗೆ ಬೆಂಬಲಕ್ಕೆ ಮಾಡಕ್ಕೆ ಹೋಗ್ತಾ ಇದ್ದೀರಿ. ದಯವಿಟ್ಟು ಇವತ್ತು ಪೋಸ್ಟ್ ಆಫೀಸಿಗೆ ಬನ್ನಿ, ಬ್ಯಾಂಕ್ಗಳಿಗೆ ಬನ್ನಿ, ಸರ್ಕಾರಿ ಕಚೇರಿಗಳಿಗೆ ಬನ್ನಿ, ಕೇಂದ್ರ ಸರ್ಕಾರ ಕಚೇರಿಗಳಿಗೆ ಬನ್ನಿ. ಎಷ್ಟು ಇವತ್ತು ಹಿಂದಿ ದಬ್ಬಾಳಿಕೆ ನಡೀತಾ ಇದೆ, ಹಿಂದಿಯವರು ತುಂಬಿ ತುಳುಕ್ತಾ ಇದ್ದಾರೆ. ಈ ಬಂದ್ ನಿಮ್ಮ ಸ್ಟೈಲಲ್ಲಿ ಹೇಳ್ತೀನಿ, ಈ ಬಂದು ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ. ನಮಗೆ ಈ ಬಂದು ಬೇಡ ವಾಟಾಳ್ ನಾಗರಾಜ್ ಅವರೇ, ಈ ಬಂದು ಬೇಡ. ಯಾಕಂದರೆ ಇವತ್ತು ನೀವೇ ಚಿಕ್ಕಪೇಟೆಯಲ್ಲಿ ಒಂದು ಕನ್ನಡ ಪಕ್ಷ ನಿಮ್ಮ ಅಭ್ಯರ್ಥಿಯಾಗಿ ನೀವೇ ನಿಂತ್ಕೊಂಡಿದ್ರಿ. ಇವತ್ತು ನಮ್ಮ ಕನ್ನಡಿಗರಿಗೆ ಓಟ್ ಹಾಕಲಿಲ್ಲ, ಕನ್ನಡಿಗರನ್ನ ಗೆಲ್ಲಿಸಲಿಲ್ಲ, ನಿಮಗೆ ಗೆಲ್ಲಿಸಲಿಲ್ಲ. ನಮ್ಮ ಕರ್ನಾಟಕದಲ್ಲಿ ಹೈಕಮಾಂಡ್ ಗುಲಾಮಗಿರಿತನ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ನಮ್ಮ ಕನ್ನಡಿಗರ ಮೇಲೆ, ನಮ್ಮ ಮತ್ತು ಕನ್ನಡಿಗ ಚಾಲಕರ ಮೇಲೆ ದಬ್ಬಾಳಿಕೆ ನಡೀತಾನೆ ಇರುತ್ತೆ. ಯಾಕಂದರೆ ಇವತ್ತು ಹೈಕಮಾಂಡ್ ಗುಲಾಮಗಿರಿತನ ಜಾಸ್ತಿ ಆಗಿದೆ. ನೀವೇನೇ ಬಂದು ನಾಳೆ ಒಂದು ಬಂದ್ ಮಾಡಿ ಹೋಗ್ಬಿಡ್ತೀರಿ, ಆದರೆ ಇವತ್ತು ಬೀದಿಲಿ ನಿಂತ್ಕೊಂಡು ಕೆಲಸ ಮಾಡೋರು ನಾವು, ಚಾಲಕರು ಮತ್ತು ಕೂಲಿ ಕಾರ್ಮಿಕರು, ಇನ್ನೂ ಅನೇಕ ಜನ ಇವತ್ತು ಬೀದಿಲಿರ್ತೀವಿ. ಆದರೆ ನೀವು ಆರಾಮಾಗಿದ್ದೀರಿ. ದಯವಿಟ್ಟು ಈ ಬಂದು ಬೇಡ ಬೇಡ, ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಬೇಡಿ ಅಂತಂದೇಳಿ ನಮ್ಮ ಕರ್ನಾಟಕದ ಹೋರಾಟಗಾರರಾದ ವಾಟಾಳ್ ನಾಗರಾಜ್ ಅವರಿಗೆ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ಬೇಡ ಸರ್, ಬಂದು ಬೇಡ. ಈ ಬಂದಿಂದ ಏನೂ ಪ್ರಯೋಜನ ಇಲ್ಲ ಸರ್. ಚಿಕ್ಕಬಟ್ಟೆ ಬಂದು ನೋಡಿದ್ದೀವಿ ಸರ್, ಬೇಕಾದಷ್ಟು ಬಂದು ನೋಡಿದ್ದೀವಿ. ಅದರಿಂದ ದಯವಿಟ್ಟು ಈ ಬಂದು ಬೇಡ ಸರ್, ಬೇಡ. ಮಕ್ಕಳ ಭವಿಷ್ಯ ಈ ಪರೀಕ್ಷೆಯಲ್ಲಿದೆ ಸರ್. ಪರೀಕ್ಷೆಗಳನ್ನು ಬರೆಯಲಿಕ್ಕೆ ಬಿಡಿ ಸರ್. ಯಾಕಂದರೆ ಚಾಲುವಾಗದೆ ನಾಳಿಂದ ಈ ಪರೀಕ್ಷೆನ ನೀವು ಮೊದಲ ದಿನನೇ ನೀವು ಇದನ್ನು ಈ ಥರ ಬಂದ್ ಮಾಡಕ್ಕೆ ಕುಂತ್ಕೊಂಡ್ರೆ ಬೇಡ. ದಯವಿಟ್ಟು ಬಂದು ಫೇಲ್ ಆಗುತ್ತೆ, ಬಂದು ಫೇಲ್ ಆಗುತ್ತೆ. ಕೊನೆ ಲಾಸ್ಟ್ ಒಂದು ಬಂದು ಕೂಡ ಫೇಲ್ ಆಗಿತ್ತು. ಯಾಕಂದರೆ ಕನ್ನಡಿಗರು ಒಗ್ಗಟ್ಟಿಲ್ಲ, ಕನ್ನಡಿಗರು ಒಗ್ಗಟ್ಟಾಗೋದಿಲ್ಲ, ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ನಮ್ಮ ಕನ್ನಡಿಗರು ನಾನು ನಾನು ಅಂತ ಹೇಳ್ಕೊಂಡು ತಿರುಗಾಡೋರು ಜಾಸ್ತಿ, ಸ್ವಾಭಿಮಾನ ಜಾಸ್ತಿ. ಅದರಿಂದ ನಮ್ಮ ಕನ್ನಡಿಗರು ಎಲ್ಲರೂ ನಾಯಕರೇ, ಯಾರು ಕೂಡ ಯಾವತ್ತೂ ಒಗ್ಗಟ್ಟಾಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಸಮಸ್ಯೆ ಮುಗಿಯೋದಿಲ್ಲ, ಮುಗಿಯೋಕ್ಕಾಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿವರೆಗೂ ಒಂದು ಹೊಸ ಪ್ರಾದೇಶಿಕ ಪಕ್ಷ ಕನ್ನಡಿಗರಿಗಾಗಿ, ಕನ್ನಡಿಗರಿಗೋಸ್ಕರ ಎಲ್ಲಿವರೆಗೂ ಹುಟ್ಟೋದಿಲ್ವೋ ಅಲ್ಲಿವರೆಗೂ ನಮ್ಮ ಕನ್ನಡಿಗರ ಸಮಸ್ಯೆ ಕೇಳುವವರು ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಮಂತ್ರಿ ಆಗಿರ್ಬೋದು, ನಮ್ಮ ಕನ್ನಡಿಗರ ಪರ ಇಲ್ಲ. ಎಲ್ಲರೂ ಕೂಡ ಇವತ್ತು ಅವರು ಅವ್ರ ಸೀಟ್ ಭದ್ರ ಮಾಡ್ಕೋಬೇಕು, ಅವರು ಖಾತೆ ಭದ್ರ ಮಾಡ್ಕೋಬೇಕು. ಅದರಿಂದ ಹೈಕಮಾಂಡ್ ಗುಲಾಮಗಿರಿಗೆ ಇವರು ಜೋತ್ ಬಿದ್ದು ಬಿಟ್ಟಿದ್ದಾರೆ. ನಾವು ಹೈಕಮಾಂಡ್ ಗುಲಾಮಗಿರಿ ಎಲ್ಲಿವರೆಗೂ ಹೋಗೋದಿಲ್ವೋ, ಎಲ್ಲಿವರೆಗೂ ಹೈಕಮಾಂಡ್ ಗುಲಾಮಗಿರಿಯನ್ನು ಒದ್ದು ಓಡಿಸೋದಿಲ್ವೋ ಅಲ್ಲಿವರೆಗೂ ನಮ್ಮ ಸಮಸ್ಯೆಗಳನ್ನು ಕೇಳುವವರು ಇಲ್ಲ, ಹೇಳುವವರು ಇಲ್ಲ. ದಯವಿಟ್ಟು ಈ ಬಂದ್ ಬೇಡ, ಬೇಡ, ಬೇಡ ಸರ್, ಅವಶ್ಯಕತೆ ಇಲ್ಲ ಸರ್, ಬೇಕಾಗಿಲ್ಲ ಸರ್. ಇಂಥ ನೀವು ಹೋರಾಟ ಮಾಡಂಗಿದ್ರೆ ಬನ್ನಿ ಸರ್, ನಾವು ಬರ್ತೀವಿ ಸರ್, ಎಲ್ಲರೂ ಬರ್ತೀವಿ ಸರ್. ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಸರ್, ಇದು ಕೊನೆ ಅಸ್ತ್ರ ಸರ್, ಬೇರೆ ಯಾವುದಿಲ್ಲ ಸರ್. ಈ ಥರ ಬಂದ್ಗಳನ್ನು ಬೇಜಾನ್ ನೋಡಿದ್ದೀವಿ ಸರ್, ಯಾವುದೇ ಸಮಸ್ಯೆ ಬಗೆಹರಿಯೋದಿಲ್ಲ ಸರ್. ಆದರೆ ಹೋರಾಟ ಭಯಂಕರವಾಗಿರ್ಬೇಕು ಸರ್. ಈ ಥರ ನಾವು ಬಂದ್ ಮಾಡಿ ಇವತ್ತು ಇವತ್ತು ಬಿಸಿಲು ಸರ್, ಯಾರು ಬರಲ್ಲ. ಬಂದ್ ಅಂದ್ರೆ ಏನು ಸರ್? ಬಂದ್ ಅಂದ್ರೆ ಏನನ್ನೋದು ಗೊತ್ತಿಲ್ಲ ಸರ್. ಟಿ ವಿ ಇರಬಾರ್ದು, ನೆಟ್ ಇರಬಾರ್ದು, ಟಿ ವಿ ನೋಡ್ಕೊಂಡು ಆರಾಮಾಗಿ ಎ ಸಿಲಿ ಮನೆ ಕುತ್ಕೊಂತಾರೆ ಸರ್. ಈ ಬಂದು ಯಾವ ಪುರುಷಾರ್ಥಕ್ಕೆ ಸರ್? ಬೇಕಾಗಿಲ್ಲ ಸರ್. ಬಂದು ಮಾಡಂಗಿದ್ರೆ ಒಂದೇ ಒಂದು ಟಿ ವಿ ಆನ್ ಆಗಿರಬಾರ್ದು, ಒಂದು ಮೊಬೈಲಲ್ಲಿ ನೆಟ್ ಬಂದಿರಬಾರ್ದು, ಎಲ್ಲರೂ ಬಂದು ಬೀದಿಲಿ ಕುತ್ಕೋಬೇಕು. ಆ ರೀತಿ ಬಂದ್ ಮಾಡಂಗಿದ್ರೆ ಮಾಡಿ ಸರ್. ಈ ಥರ ಎಲ್ಲ ಓಪನ್ ಇದ್ಕೊಂಡು ನೀವು ಬಂದಂದರೆ ಬೇಕಾಗಿಲ್ಲ ಸರ್, ಬೇಡ ಸರ್, ಬೇಡ. ಈ ಬಂದು ಬೇಡ, ಬದಲಾವಣೆ ಮಾಡಿ, ಏನಾರ ಬದಲಾವಣೆ ಆಗಿ ಕನ್ನಡಿಗರ ಒಗ್ಗಟ್ಟಾಗಿ. ಜೈ ಕನ್ನಡ, ಜೈ ಕರ್ನಾಟಕ, ಜೈ ನಮಸ್ಕಾರ.